ಸ್ನೇಹಿತರೆ, ನಿಮಗೆ ಗದ್ದೆ ಕೊಯ್ಯುವ ದೈತ್ಯ ಮಿಷನ್ನಿನ ಪರಿಚಯ ಮಾಡ್ತೇನೆ. ಈ ಮಿಷನ್ ಗದ್ದೆ ಕೊಯ್ಬೇಕಿದ್ರೆ ಈ ಹಾಳಿ ಇದೆಯಲ್ಲ, ಹಾಳಿಯ ಪಕ್ಕದಲ್ಲಿ ಬಿಡಿಸ್ಕೊಡ್ಬೇಕಾಗ್ತದೆ. ಇಲ್ಲಿ ನೋಡಿ, ಈ ಕಡೆ ಕೆಳಗಡೆಗೆ ಇವಾಗ ಏನು ಮಿಷನ್ ಓಡಿದೆಯಲ್ಲ, ಮಿಷನ್ ಓಡುಗಡೆಯಿಂದ ಹಾಕಿರುವ ಇದು ಹುಲ್ಲು, ಇದು ಹುಲ್ಲಿನ ಪಕ್ಕ ಇದೆಯಲ್ಲ, ಇಲ್ಲಿ ಇದನ್ನು ಫಸ್ಟು ಕೃಷಿಕರು ಕೊಯ್ದು ಜಾಗವನ್ನು ಬಿಡಿಸ್ಕೊಡ್ತಾರೆ. ಯಾಕೆಂದ್ರೆ ಈ ಮಿಷನ್ ಈ ರೀತಿ ಬರೋದಿಲ್ಲ, ಇಲ್ಲಿಗೆ ಬರೋದಿಲ್ಲ. ನೋಡಿ, ಗದ್ದೆ ಮೇಲೆ ಮೇಲ್ಗಡೆಗೆಲ್ಲ ಗದ್ದೆ ಕೊಯ್ಲು ಬಂದಿದ್ದಾರೆ, ಇವಾಗ ಇಲ್ಲಿಗೆ ಗದ್ದೆ ಕೊಯ್ಲಿಕ್ಕೆ ಬಂದಿದ್ದಾರೆ. ನಿಮಗೆ ಈ ಮಿಷನ್ ಹೇಗೆ ಆ ತೆನೆಯನ್ನು ಕೊಯ್ತದೆ ಎಲ್ಲ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ ನಾನು. ನೋಡಿ, ಈ ಮಿಷನ್ ಓಡ್ತಾ ಇದೆಯಲ್ಲ, ಮಿಷನ್ ಓಡೋದ್ರಿಂದ ಈ ಬೆಳ್ಳಕ್ಕಿಗಳೆಲ್ಲ ಬಂದಿದ್ದಾವೆ. ಈ ಬೆಳ್ಳಕ್ಕಿಗಳು ಯಾಕೆ ಬಂದಿದ್ದಾವೆ ಅಂತಂದ್ರೆ, ಈ ಕೊಯ್ತಾರಲ್ಲ, ಇಲ್ಲಿ ಹುಳು ಹೊಪ್ಪಟೆ ಇರ್ತದೆ ಅಂತೇಳಿ ಆ ಹುಳು ಹೊಪ್ಪಟೆಯನ್ನ ತಿನ್ಲಿಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ನೋಡಿ, ಇಲ್ಲಿ ಈ ಗದ್ದೆ ಕೊಯ್ದಾಗಿದೆ. ಇವರು ಭತ್ತವನ್ನು ಗಾಡೀಲಿ ಇಟ್ಕೊಂಡು ಮನೆಗೆ ಸಾಗಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ತೊಳ್ಳ ತಳ್ಳ ಅವರು ತಳ್ಳ.
ಈ ಗಂಡ ತಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇತ್ತು. ಅವ್ರ ಮನೆಯವರು ತಮಾಷೆ ಮಾಡ್ತಿದ್ದಾರೆ, ಗಂಡ ಗಡ ತಳ್ಳ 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 ಅಂತ ತಮಾಷೆ ಮಾಡ್ತಿದ್ದಾರೆ. ಶಾಲೆಗೆ ರಜೆ ಇಲ್ಲ, ಹಾಗಾಗಿ ಈ ಕಡೆ ಬಂದಿದ್ದಾರೆ. ಈ ಮಕ್ಕಳಿಗೂ ಸಹಿತ ಒಂಥರ ಕುತೂಹಲ, ಇಲ್ಲಿ ಗದ್ದೆ ಕೊಯ್ಯೋ ಮಿಷನ್ ಬಂದಿದೆಯಲ್ಲ. ನೋಡಿ, ಈ ಬೆಳ್ಳಕ್ಕಿ ನೋಡಿ ಎಷ್ಟು ಸಾಲಾಗಿದ್ದಾವೆ ಅಂತ ನೋಡಿ ಬೆಳ್ಳಕ್ಕಿ. ನೋಡಿ, ಈ ಕಡೆಯಿಂದ ಆ ಕಡೆ ಮೂಲೆ ಹೋಗಿದೆಯಲ್ಲ ನೋಡಿ, ಈಗ ಇಲ್ಲಿ ಕ್ಲೀನಾಗಿ ನಿಮ್ಗೆ ಗೊತ್ತಾಗ್ತದೆ ಈ ಸೈಡ್ ಹಾಳಿ ಸೈಡಲ್ಲಿ ಈಗ ಹೇಗೆ ಬಿಡಿಸ್ಕೊಟ್ಟಿದ್ದಾರೆ ಅಂತೇಳಿ. ನೋಡ್ರಿ, ಈ ಬೆಳ್ಳಕ್ಕಿ ಎಷ್ಟು ಚಂದ ಇದ್ದಾವೆ ಅಂತೇಳಿ. ಆಹಾ, ಹಾಲು ನೊರೆ ಮಾರ್ರೆ. ಸೀದಾ ಇವಾಗ ಆ ಮಿಷನ್ ಹತ್ರ ಹೋಗೋಣ. ಅದು ಮುಂದೆ ಏನು ಕೆಲಸ ಮಾಡ್ತದೆ, ಹಿಂದೆ ಏನು ಕೆಲಸ ಮಾಡ್ತದೆ ಎಲ್ಲ ನಿಮಗೆ ತೋರಿಸ್ತೇನೆ. ಬೆಳ್ಳಕ್ಕಿಗಳೆಲ್ಲ ಹಾರಿ ಹೋದ್ವು, ಅವು ನನಗೆ ಬೈತಿರ್ಬೇಕು ಇವಾಗ. ಓ, ಇವನೇನು ಬಂದ, ಇಲ್ಲಿ ಎಷ್ಟು ಹುಳು ಪುಟ ಇದ್ವು, ತಿಂತಿದ್ವಿ ನಾವು, ಅದನ್ನು ತಪ್ಪಿಸ್ತಿದ್ದಾನೆ ಅಂತೇಳಿ. ಇದು ಗದ್ದೆ ಕೊಯ್ಯುವ ಭೀಮಾ ಮಿಷನ್, ಆನೆ ಮಿಷನ್. ನಮ್ಮ ಕರಾವಳಿ ತೀರದಲ್ಲಿ ಈ ಗದ್ದೆ ಕೊಯ್ಯುವ ಮಿಷನ್ಗಳಿಲ್ಲ. ಇದು ಘಟ್ಟದ ಮೇಲಿಂದ ಬರಬೇಕು. ಹಿಂದೆ ತಮಿಳುನಾಡಿಂದ ಬರ್ತಾ ಇತ್ತು, ಇಲ್ಲಿ ಇರಲಿಲ್ಲ. ಇವಾಗ ಹುಬ್ಬಳ್ಳಿ ಆ ಸೈಡಿಂದ ಈ ಮಿಷನ್ಗಳು ಬರ್ತವೆ ಇಲ್ಲಿಗೆ. ಒಂದು ಎಕರೆ ಕೊಯ್ಲಿಕ್ಕೆ 1200 ರೂಪಾಯಿನ ಏನೋ ತಗೊಳ್ತಾರೆ.
ನೋಡಿ, ಇಲ್ಲೆಲ್ಲ ಕೊಯ್ದು ಹಾಕಿದ್ದಾರೆ, ಕೊಯ್ದು ಹಾಕಿದ್ದಾರೆ. ನಾನಿವಾಗ ಪಕ್ಕ ಅದರ ಹಿಂದ್ಗಡೆ ಹೋಗ್ತೇನೆ. ನೋಡಿ, ಇಲ್ಲೂ ಸಹಿತ ನೋಡಿ, ಇವಾಗ ಮುಂದ್ಗಡೆಗೆ ಇದೆಯಲ್ಲ, ಆ ಮುಂದ್ಗಡೆ ಅದು ಭತ್ತದ ತೆನೆಯನ್ನ ನೋಡಿ ಹೀಗೆ ಬುಡ ಸಹಿತ ಕಟ್ ಮಾಡ್ತದೆ. ಕಟ್ ಮಾಡಿದ್ದು ಹಿಂದ್ಗಡೆ ಬಂದು ಮಧ್ಯದಲ್ಲಿ ಭತ್ತವನ್ನ ಸ್ಟಾಕ್ ಮಾಡ್ತದೆ. ಅದ್ರ ಹುಲ್ಲಿದೆಯಲ್ಲ, ಇಲ್ಲಿ ಹೀಗೆ ಬೀಳ್ತಾ ಇದೆ ನೋಡಿ, ಹುಲ್ಲು ಹುಲ್ಲು ಹೀಗೆ ಬೀಳ್ತಿದೆ ನೋಡಿ. ಇದು ಕಟ್ಟಿಂಗ್ ಮಾಡೋದು, ಇದು ಆ ಕಟ್ಟಿಂಗ್ ಮಾಡ್ತದೆಲ್ಲ, ಅದರ ಹಿಂದ್ಗಡೆಗೆ ರೋಲಿಂಗ್ ಇದೆ. ಆ ರೋಲಿಂಗ್ ಒಳಗಡೆ ಹೋಗ್ತದೆ, ರೋಲ್ ಒಳಗಡೆ ಹೋಗ್ತದೆ. ನನ್ನನ್ನು ಕಟ್ ಮಾಡಿಬಿಡುತ್ತೆ ಅಂತ ಮೈ ಮೇಲೆ ಬಂದ್ರೆ ಕಷ್ಟ ಆಗುತ್ತೆ. ನೋಡಿ, ನಗಾಡ್ತಿದ್ದಾರೆ, ನಗಾಡ್ತಿದ್ದಾರೆ ಡ್ರೈವರ್. ಅಲ್ಲ, ಈ ಹೆಸರೇನು? ಇದೇ ಹೆಸರೇನು? ಹೆಸರೇನು? ಇದು ಕೊಳವೆ ಇದೆಯಲ್ಲ, ಈ ಕೊಳವೆ ಇದೆಯಲ್ಲ, ಈ ಕೊಳವೆಲ್ಲ ಲಾಸ್ಟ್ ಭತ್ತ ಕ್ಲೀನ್ ಮಾಡ್ತದೆ. ಅದು ಕ್ಲೀನಾಗಿ ಆಗ್ತಾ ಇದೆ. ಹಲೋ ಫ್ರೆಂಡ್ಸ್, ಯಾರು ಲೈಕ್ ಮಾಡಿ. ಕೃಷಿಕರು ಏ ಧೂಳು ಕಂಡ್ರಿ, ಹಿಂದ್ಗಡೆ ಬರೋದು ತುಂಬ ಕಷ್ಟ ಆಗ್ತದೆ. ಕೈ ಹುಲ್ಲಿದೆಯಲ್ಲ, ಇದ್ರ ಧೂಳು ನೋಡ್ರಿ, ಪಟ ಪಟ ಕೊಯ್ದು ಕೊಯ್ತದೆ. ಓ ನೋಡಿ, ಆ ಕಡೆಗೆ ಪಟಕ್ಕದ ಹಾಸ್ಬಿಡ್ತಾನೆ. ಇವಾಗ ಯಾವ ಲೈನಿಗೆ ಬರ್ತಾರಪ್ಪ ಇವನು? ಎಲ್ಲ ಆ ಕಡೆ ಹೋಗ್ತಿದ್ದಾನೆ ಸೀದಾ.
ಏನೋ ನೀರು ಹಾಕ್ಲಿಕ್ಕೆ ಏನೋ ನಿಲ್ಲಿಸ್ಕೊಂಡಿದ್ದಾನೆ. ಇವನಿಗೆ ಆ ಯಂತ್ರವನ್ನು ಸ್ಟಾಪ್ ಮಾಡಿಕೊಂಡು ಆ ಯಂತ್ರದ ಹೆಸರು ಏನು ಅಂದ್ಬಿಟ್ಟೆಲ್ಲ ಕೇಳೋಣ, ನನಗೆ ರೈತರಿಗೆ ಮಾಹಿತಿ ಕೊಡೋಣ. ರೇಡಿಯೇಟರ್ ಹೀಟ್ ಆಗಿದೆ ಕಾಣಿಸುತ್ತೆ, ಅದಕ್ಕೆ ನೀರು ಹಾಕ್ತಿದ್ದಾನೆ ನೋಡಿ, ನೀರು ಹಾಕ್ತಿದ್ದಾನೆ. ಏ ಅಣ್ಣ, ಒಂಚೂರು ಆಫ್ ಮಾಡ, ಮಾತಾಡುವ. ಆಫ್ ಮಾಡ್ತೀನಿ ನಾನು ಗಾಡಿಯನ್ನು. ನಿಮಗೆ ಇದು ಫುಲ್ ಮಾಹಿತಿ ಕೊಡೋಣ. ಯಾರು ನೋಡ್ತಾನೆ ಇಲ್ಲಲ್ರಿ. ನೋಡಿ, ಈ ಕಡೆಯಿಂದ ಬರ್ತಾ ಇದ್ದೀನಿ. ಹೊಗೆ ಕೊಳವೆ ಇದು, ಸೈಲೆನ್ಸರ್ ಪೈಪು. ನೋಡಿ, ನೇಮ್ ಅಜೇಂದ್ರ ಯಂತ್ರ. ಏ ಅಣ್ಣ, ಒಂಚೂರು ಆಫ್ ಮಾಡ,
ಕೆಲಸ ಮಾಡಿ,
ಒಂಚೂರು ಆಫ್ ಮಾಡ. ಒಂದೇ ನಿಮಿಷ ರೀ, ಒಂದೇ ನಿಮಿಷ.
ಕೆಲಸ 1 ನಿಮಿಷ 120 ರೂಪಾಯಿ ಹೋಗುತ್ತೆ.
ಓ ಓ ಇದು ನೋಡಿ,
ಹಾ, ಹೋಗಿ ಹೋಗಿ. ಹಾ, ನಾವು ಕೆಲಸ ಮಾಡಿ ದುಡ್ಡು ಕೊಡ್ಬೇಕಲ್ಲ.
ಹಾಂ
ಒಂದು ಗಂಟೆಗೆ 2,500 ರೂಪಾಯಿ.
ಓ ಎರಡೂವರೆ, ಒಂದು ಅರ್ಧ ಒಂದು ಗಂಟೆಗೆ 2,500 ರೂಪಾಯಿ ಕೊಡ್ಬೇಕಂತೆ.
ಪುಕ್ಕಟೆ ಅಲ್ಲ, ಒಂದು ಗಂಟೆಗೆ 2,500.
ಹೌದಪ್ಪ, ರೈತರ ಕಷ್ಟ.
ಎಲ್ಲ ಭತ್ತ ಆಗುದಷ್ಟೇ, ಭತ್ತ ಆಗುದಷ್ಟೊಳಗಿದೆ ರೈತರು ಕೊಂಚ 2,500 ರೂಪಾಯಿ ಕೊಡ್ಬೇಕಲ್ಲ ಒಂದ್ ಗಂಟೆಗೆ ಹೋಯ್ದ್ರೆ.
ಒಂದು ಗಂಟೆಗೆ ಹೋಯ್ದ್ರೆ.
ಹಾ, ನಾಗರಾಜ್.
ನಿಮ್ಮ ಹೆಸರು ಹೇಗೆ? ನೋಡಿ, ನಾಗರಾಜ್ ಅಂತ. ಇದು ಹಕ್ಲಾಡಿಯ ಕುಂಬಾರಂದಾಡಿ ಗ್ರಾಮ ಬರ್ತದೆ ಇದು.
ಹೌದು,
ನಾಗರಾಜ್, ನಿಮ್ದು ಎಷ್ಟು ಜಾಗ ಇದೆ?
ನಮ್ದಿರೋ 1 ಎಕರೆ ಇದೆ ಅಷ್ಟೇ.
1 ಎಕರೆನೂ ಬೇಸಾಯ ಮಾಡಿದ್ರಾ?
ಹಾ,
ಏನು ಭತ್ತ ಹಾಕಿದ್ರಿ?
M4.
M4 ಹೇಗೆ ಇಳುವಳಿ ಒಳ್ಳೇದುಂಟಾ?
ಏನಿಲ್ಲ ಈ ಸಲ, ಇಷ್ಟೇ ನೋಡೋರಲ್ಲ, ಚೆನ್ನಾಗಿತ್ತು ನೋಡಿ.
ಅಲ್ಲ, ಇದು ಯಾಕೆ ಹೀಗಾಯ್ತು ಒಂದು ಬೇಸಾಯ?
ಏನ್ ಮಳೆ ಜಾಸ್ತಿ ಆಯ್ತಲ್ಲ.
ಮಳೆ ಜಾಸ್ತಿ ಆಗಿದ್ರಿಂದ.
ಹಾ,
ನೀವೇನು ಇದು ಅಗೆ ಮಾಡಿ ನೆಟ್ಟಿದ್ದೀರಾ ಅಥವಾ ಬಿತ್ತನೆ?
ಬಿತ್ತನೆ ಮಾಡಿರೋ.
ಇದು ಬಿತ್ತನೆ ಮಾಡಿದ್ರಿ, ನೆಟ್ಟಿ ಮಾಡಲಿಲ್ಲ.
ಹಾ,
ಯಾಕೆಂತಂದ್ರೆ ಇಲ್ಲಿ ಮಳೆ ಶುರುವಾಗಿದ್ದು ಬಿಡದೇ ಇರೋಕ್ಕೋಸ್ಕರ ಯಾರಿಗೂ ಅಗೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ.
ಎಲ್ಲ ಸಿಗುದಿಲ್ಲ
ಹಾಗಾಗಿ ಏನು ಮಾಡಿದ್ದಾರೆ ಅಂತಂದ್ರೆ ಇವರು ಭತ್ತ ಬಿತ್ತನೆ ಮಾಡಿರೋದು. ಮುಷ್ಟಿ ಬೀಜ ಅಲ್ಲ ಇದು, ಬಿತ್ತನೆ. ಇಲ್ಲ, ಮುಷ್ಟಿ ಬೀಜದ ಥರನೇ ಕಾಣ್ತಾ ಇದೆ.
ಅಲ್ಲ, ಬಿತ್ತನೆ ಅದು ಬ್ಯಾದೆ ಬರ್ತಿ ಬಿಕ್ಕಿರೋದು ಭತ್ತ, ಬ್ಯಾದೆ ಬರ್ತಿ.
ಭತ್ತ ಬೆದೆ ಬೆರೆಸಿ ಬಿಕ್ಕಿದಾರಂತೆ.
ನೀವು ಮತ್ತೆ ಎರಡನೇ ಬೆಳೆ ಬೆಳಿತೀರಾ ನಾಗರಾಜ್?
ಹಾಂ, ಸುಗ್ಗಿ ಮಾಡ್ತೀವಿ.
ಸುಗ್ಗಿ ಇದಾದ ಕೂಡ ಸುಗ್ಗಿ ಮಾಡ್ತೀರಿ.
ಹಾಂ
ಅಷ್ಟು ಎಕರೆನ ಸುಗ್ಗಿ ಮಾಡ್ತೀರಾ?
ಹಾಂ, ಎಲ್ಲ ಮಾಡ್ತೀವಿ.
ನೀರೆಲ್ಲಿ ಬರ್ತದೆ ನಿಮಗೆ?
ನೀರೆಲ್ಲ ಪಂಪ್ ಅಲ್ಲಿದೆಯಲ್ಲ, ಕಿಂಡಿ ಅಣೆಕಟ್ಟು, ಅದು ಹಾಳಾಗಿ ಸುಮಾರು ವರ್ಷ ಆಯ್ತು, ಎಲ್ಲ ಹಾಗೆ ಇದೆ, ಸರಿ ಮಾಡ್ಲಿಲ್ಲ.
ಅಯ್ಯ, ಅಲ್ಲಿ ಕಿಂಡಿ ಅಣೆಕಟ್ಟು ಸರಿ ಮಾಡಿ, ಅದು ಸರಿ ಮಾಡಲಿಲ್ವಾ? ನೋಡಿ, ಇಲ್ಲೇ ಈ ರೈತರಿಗೋಸ್ಕರ ಕಿಂಡಿ ಅಣೆಕಟ್ಟು ಮಾಡಿದ್ದಾರೆ. ಹಿಂದೆ
ನೋಡಿ ಬೇಕಾದ್ರೆ ವಿಡಿಯೋ ಮಾಡ್ಕೊ ಬನ್ನಿ ಅಲ್ಲಿ ಹೋಗಿ.
ನಾನು ಪತ್ರಿಕೆಯಲ್ಲಿದ್ದಾಗ ಇದು ಸರಿ ಇಲ್ಲ, ಹಾಕೋದಿಲ್ಲ ಅಂತ ರೈತರಿಗೆ ನದಿಗೆ ಬಂದಿದ್ದೆ. ಆವಾಗ ಒಂದಿಷ್ಟು ಎರಡು ಹಲಗೆ ತಂದು ಹಾಕಿದ್ರೆ ಮತ್ತೆ ದೇವರೇ ಗತಿ. ನೋಡಿ, ಅಣೆಕಟ್ಟೆ ಸರಿಯಲ್ಲ ಅಂತೆ ನೋಡಿ.
ಅಣೆಕಟ್ಟೆ ಸರಿ ಇಲ್ಲ. 40 ವರ್ಷ ಆಯ್ತು, 35 ಆಯ್ತು, 35-40 ವರ್ಷ ಆಯ್ತು ಮಾಡಿ.
ಏನಾಗಿದೆ, ಶಿಥಿಲ ಆಗಿದೆಯಾ?
ಹೌದೌದು, ಏನಿಲ್ಲ, ಕೆಲ ಬಿದ್ದೋಗಿತ್ತು, ಕೆಲಸ ಬಿದ್ದೋಗುತ್ತೆ, ಬುಡ ಎಲ್ಲ ಹೋಗ್ಬಿಟ್ಟಿದೆ.
ಮುರಿದೋಗ್ತದೆ ಕೆಲ ಬಿದ್ದೋಗಿ. ಹಲಗೆ ಏನಾದರೂ ಹಾಕ್ತಾರಾ ಏನು ಹಾಗೆ?
ಅಲ್ಲಿಗೆ ನಾವು ಹಾಕ್ಬೇಕು, ಟಾರ್ಪಲ್ ಹಾಕ್ಬೇಕು.
ಓಹೋ, ಹಲಗೆ ನೀರು, ಹಲಗೆ ಇಲ್ಲ.
ಅಲ್ಲಿಗೆ ಇಲ್ಲ, ಒಂದ್ ಸೈಡ್ ಇತ್ತಾ, ಒಂದ್ ಸೈಡ್ ಟಾರ್ಪಲ್ ಹಾಕಿಡೋದು ಅಷ್ಟೇ.
ಹಾಂ, ಟಾರ್ಪಲ್ ಹಾಕಿ ಯಾಕೆ ಮಣ್ಣು ಹಾಕ್ತೀರಿ, ನೀರು ನಿಲ್ಲಿಸ.
ಮಣ್ಣಾಗ ನೀರಾಗಿ ನೀರಾಗಿ ಇಟ್ಬಿಡು, ನೀರಾಗಿ ಚೀಲ ಹಾಕಿ.
ಓ ಹಾಗೆ ನೋಡಿ, ರೈಲು ಹೋಗ್ತಾ ಇದೆ ನೋಡಿ, ನಮ್ಮೂರಲ್ಲಿ ರೈಲು ಹೋಗ್ತಾ ಇದೆ ನೋಡಿ. ನೋಡಿ ರೈಲು, ಓ ನೋಡಿ ಎಷ್ಟು ಉದ್ದ ಇದೆ ಅಂತ ರೈಲು. ರೈಲು ರೈಲು ಏಂಟೆ ನೋಡಿ. ಈ ಗದ್ದೆ ಬಯಲಿನ ಸುತ್ತ ನೋಡಿ ಹೇಗೆ ಗದ್ದೆ ಬಯಲು ಎದುರುಗಡೆ ಈ ಇಡೀ ಗದ್ದೆ ಬಯಲು ಆ ಸೈಡಲ್ಲೆಲ್ಲ ತೆಂಗಿನ ಮರ ಇದೆ. ಇನ್ನೊಂದು ಸ್ವಲ್ಪ ಅಡಿಕೆ ಹಾಕಿದ್ದಾರೆ, ಸ್ವಲ್ಪ ಅಡಿಕೆ ಇದೆ, ಮಂಗಳ ಅಡಿಕೆ ಹಾಕಿದ್ದಾರೆ. ಮತ್ತು ಇಲ್ಲಿ ಕರಾವಳಿಯಲ್ಲಿ ಏನು ಗೊತ್ತೆ, ಈ ಗದ್ದೆ ಇದೆಯಲ್ಲ, ಗದ್ದೆಯ ಹಾಳೆ ಮೇಲ್ಗಡೆ ಹೆಚ್ಚಾಗಿ ತೆಂಗು ಹಾಕ್ತಾರೆ ನೋಡಿ. ಇದು ಕಟ್ಟು ಮಾಡ್ತದೆ ನೋಡಿ, ನೋಡಿ ಇದು ಕಟ್ಟು ಮಾಡ್ತದೆ. ಆ ರಿಂಗ್ ಇದೆಯಲ್ಲ, ಆ ರಿಂಗು ಹೋಗ್ಬೇಕಿದ್ರೆ ತೆನೆಯನ್ನ ಹೀಗೆ ಬೊಗ್ಸಿ ಕೊಡ್ತದೆ. ಅದರ ಪಕ್ಕದಲ್ಲಿರೋ ಸಿಲಿಂಡರ್ ಇದೆಯಲ್ಲ, ಆ ಸಿಲಿಂಡರ್ ಕತ್ತಿಗಳಿದೆ, ಅದು ಕಟ್ಟಿ ಮಾಡಿ ಆ ಒಳಗಡೆ ಧೂಮಿ ಇದೆಯಲ್ಲ, ಧೂಮಿ ಒಳಗಡೆಯಿಂದ ಸೀದಾ ಈಗ ಹೊಟ್ಟೆ ಒಳಗಡೆ ತಗೊಳ್ತದೆ. ಹೊಟ್ಟೆ ಒಳಗಡೆ ತಂದು ಅಲ್ಲಿ ಭತ್ತವನ್ನು ಸ್ಟಾಕ್ ಮಾಡಿ ಹುಲ್ಲನ್ನ ಹೀಗೆ ಹೊರಗಡೆ ಹಾಕ್ತದೆ ನೋಡಿ. ಎದುರುಗಡೆಗೂ ಸಹಿತ ತೆಂಗಿನ ತೋಟ ಇದೆ, ಮಧ್ಯದಲ್ಲಿ ಗದ್ದೆ ಬಯಲು. ಇವೆಲ್ಲ ತುಂಬಾ ಫಲವತ್ತಾದಂತಹ ಭೂಮಿ. ಕೃಷಿಕರು ಕಷ್ಟಪಟ್ಟರೆ ಬೆಳೆ ಕೊಡೋದು. ಆದರೆ ಈ ಸಲ ಮಾತ್ರ ಮಳೆ ಆಗಿರೋದಕ್ಕೋಸ್ಕರ, ಬಿಡದಕ್ಕೋಸ್ಕರ ಭತ್ತದ ಕೃಷಿ ಯಾವ ರೈತರಿಗೂ ಕೈ ಸೇರಲಿಲ್ಲ. ಒಟ್ಟು ಏನು ಗದ್ದೆಯನ್ನು ಹಾಗೆ ಹಳು ಬಿಡಬಾರ್ದು ಅಂತ ಹೇಳೋಕ್ಕೋಸ್ಕರ ಪಾಪ ಮಾಡಿದ್ದಾರೆ. ಇವಾಗ ಮಾಡಿದ್ದು ಸಹಿತ
1 ಕ್ವಿಂಟಲ್ ಭತ್ತಕ್ಕೆ 2400 ಅಷ್ಟೇ ಇರೋದು.
ಈ ಸಲ ಮಳೆನೂ ಸಹಿತ ಇನ್ನೂ ಬಿಡ್ತಾ ಇಲ್ಲಲ್ಲ. ನಿನ್ನೆ ಸಹಿತ ಮಳೆ ಮೋಡ ಇತ್ತು. ಹಾಗಾಗಿ ಯಾವಾಗ ಮಳೆ ಬರ್ತದೆ ಯಾವಾಗ ಮಳೆ ಬರೋದಿಲ್ಲ ಅಂತಲೂ ಹೇಳಲಿಕ್ಕಾಗೋದಿಲ್ಲ. ಕೊನೆಗೆ ಬೇಗ ಬೇಗ ಇದ್ದಿದ್ದಾರು ಇರಲಿ, ಬಂದಷ್ಟು ಬರಲಿ ಅನ್ನೋಕ್ಕೋಸ್ಕರ ಇವಾಗ ಆ ಮಿಷನ್ನನ್ನು ತಗೊಂಡ್ಬಂದ್ಬಿಟ್ಟು ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಇವರು ಒಂದು ಗಂಟೆಗೆ ಈ ಮಿಷನ್ ಕಟ್ಟಿಂಗ್ ಮಾಡಲಿಕ್ಕೆ ಎಷ್ಟು ತಗೊಳ್ತಾರೆ?
2500, 2500.
2,500 ರೂಪಾಯಿ ತಗೊಳ್ತಾರೆ. ನನಗೆ ಮೊದಲು ಬೇಜಾರಾಯಿತು, ಏನ್ರಿ ಒಂದು ನಿಮಿಷ ನಿಲ್ಲಿಸಿ ಮತ್ತೆ ನಾನು ಶೂಟಿಂಗ್ ಮಾಡ್ಕೊಳ್ತೀನಿ ಅಂತ. ಪಾಪ ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆ. ಇವಾಗ 5 ನಿಮಿಷ ನಿಂತರೆ 5 ನಿಮಿಷದಲ್ಲಿ ನೀವೇ ನೋಡ್ತೀರಿ, ಎರಡರಲ್ಲಿ ಕಟ್ಟಿಂಗ್ ಆಯಿತು. ಪಾಪ ರೈತರಿಗೆ ಕಷ್ಟದಲ್ಲಿ ಮಾಡ್ತಿರೋದಲ್ಲ.
ಹಾಗಾಗಿ ಸುಮ್ಮನೆ ಇದ್ದೇನೆ. ಇವಾಗ ಕೊಯ್ಲು ಆದ ನಂತರ ಮತ್ತೆ ಬೇಕಾದರೆ ಅದನ್ನು ಸಂಪೂರ್ಣವಾಗಿ ನಿಮ್ಗೆ ಆ ವೀಲು ಮತ್ತು ಆ ಕಟ್ಟಿಂಗ್ ಮಾಡ್ತಿದೆಯಲ್ಲ, ತಿರುಗ್ತಿದೆ, ರೊಟೇಷನ್ ಆಗ್ತದೆ, ಅದೆಲ್ಲ ಪರಿಚಯ ನಿಮಗೆ ನಾನು ಮಾಡಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಹೀಗೆ ಸೀದಾ ಕುಕ್ಕನ್ನು ನೋಡಿ. ಇದು ನಮ್ಮ ಮಲೆನಾಡು ಕಡೆಗೆ ಬಿಳಿ ಕುಕ್ಕ ಅಂತ ಹೇಳ್ತಾರೆ ಇದಕ್ಕೆ. ಈ ಗಟ್ಟಿ ಕೆಳಗಡೆಗೆ ಇದು ಬೆಳ್ಳಕ್ಕಿ ಬೆಳ್ಳಕ್ಕಿ ಅಂತ ಹೇಳ್ತಾರೆ. ಇವು ಗದ್ದೆ ಮೇಲಲ್ಲಿ ಇರ್ತವೆ ನೋಡಿ. ಗದ್ದೆ ಕೊಯ್ಲಾಗಬೇಕಿದ್ರೆ, ಗದ್ದೆ ಕಳೆ ತೆಗಿಬೇಕಿದ್ರೆ, ಹೂಳ್ಬೇಕಿದ್ರೆ ಇವು ಜೊತೆ ಜೊತೆಗಾಗಿ ಇರ್ತವೆ ನೋಡಿ. ಇವಾಗ ಬಂತು, ನಿಮ್ಗೆ ಎದುರುಗಡೆಯಿಂದ ಕ್ಲೀನಾಗಿ ತೋರಿಸ್ತೀನಿ ನೋಡಿ. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ ನೋಡಿ. ಕೆಳಗಡೆ ಇದೆಯಲ್ಲ, ಕಟ್ಟಿಂಗ್ ಮಾಡ್ತಿದೆ ನೋಡಿ, ಬಂತು, ಹೀಗೆ ಹೊರಗೆ ಹೋಗ್ತದೆ. ಇದು ಟೈರ್ ಇದೆಯಲ್ಲ, ಟೈರ್ ಸ್ವಲ್ಪ ನಮ್ಮ ಇದು JCB ಇವೆಲ್ಲ ಬರ್ತದಲ್ಲ, ಅದು ಚಕ್ರ ಇದ್ದಾಗಿರ್ತದೆ. ಹಾಗಾಗಿ ಕೆಸರಿದ್ರು ಸಹಿತ ಇದು ರೊಟೇಷನ್ ಹೋಗಿ ತಿರುಗಾಡುತ್ತೆ, ಸಮಸ್ಯೆ ಆಗೋದಿಲ್ಲ ನೋಡಿ. ಹಿಂದೆ ಮುಂದೆ ಎಲ್ಲ ಕೆಸರು ನೋಡಿ ಎಷ್ಟು ಇದು. ಹೀಗೆ ಕೊಯ್ದು ಆದ ನಂತರ ನಿಮಗೆ ಲಾಸ್ಟ್ ಅಂತಂದರೆ ಈ ಭತ್ತವನ್ನು ಖಾಲಿ ಮಾಡ್ತಾರಲ್ಲ, ಆ ಭತ್ತವನ್ನು ಖಾಲಿ ಮಾಡೋದು ನಿಮಗೆ ತೋರಿಸ್ತೇನೆ. ಅಲ್ಲಿ ಖಾಲಿ ಮಾಡೋದು ತೋರಿಸಿದ ನಂತರ ಈ ಲೈವನ್ನು ನಿಲ್ಲಿಸ್ತೇನೆ. ಇನ್ನು ಒಂದು ಲೈನ್ ಇದೆ, ಈ ಒಂದು ಲೈನ್ ಹೋಗಿ ಬರೋ ಅಷ್ಟೊತ್ತಿಗೆ ಎಲ್ಲ ಅಲ್ಲಿ ರೆಡಿ ಆಗ್ತದೆ. ಇನ್ನೊಂದು 5 ನಿಮಿಷ ಲೈವಲ್ಲಿ ಇರ್ತದೆ. ನಿಮಗೆ ಗದ್ದೆ ಕೊಯ್ಯೋ ಮಿಷನ್ನಿನ ಕರಾಮತ್ತು ಇಷ್ಟ ಆದರೆ ಬೇಗ ಬೇಗ ಲೈಕ್ ಮಾಡಿ. ನೋಡ್ರಿ ಎಷ್ಟು ಬೆಳ್ಳಕ್ಕಿದಾವೆ ನೋಡ್ರಿ. ಬೆಳ್ಳಕ್ಕಿ ಹಿಂಡು ಹಾರ್ಯಾವೋ ಹಾಡು ಕೇಳಿದಿಲ್ಲ ನೀವು? ಸೂಪರ್ ಆಗಿದೆ ಅದು ನೋಡಿ. ಇದು ಲಾಸ್ಟ್ ಲೈನು. ಇವನು ಇದನ್ನು ಕಟ್ ಮಾಡಿ ಬರ್ತಾನೆ. ಕಟ್ ಮಾಡಿ ಅಲ್ಲಿ ಭತ್ತ ಹಾಕ್ಲಿಕ್ಕೆ ಅಲ್ಲಿ ಟಾರ್ಪಲ್ ಎಲ್ಲ ಹಾಕೊಂಡಿದ್ದಾರೆ. ಇವನು ಹೀರೋ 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 ನೋಡಿ ನೋಡಿ ಏನಿದಾವ ಗೊತ್ತಿಲ್ಲ, ಎಂತ ತಿಂತಾವ ಗೊತ್ತಾಗೋದಿಲ್ಲ ಮಾರ್ರೆ.
ಎಂತ ಚಂದ ಅಲ್ಲ ರೀ ನೋಡಿ. ಆ ಚಂದವನ್ನ ನೋಡುವ ಕಣ್ಣಿದ್ರೆ ಅದು ಕೂಡ ಖುಷಿ ಇದೆಯಲ್ಲ, ಅದರ ಮುಂದೆ ಯಾವುದಿಲ್ಲ ಕಣ್ರಿ. ಈ ಪ್ರಕೃತಿ, ಈ ಪರಿಸರ, ನೆಲ, ಜಲ, ಹೊಳೆ, ತೊರೆ, ಪ್ರಾಣಿ ಪಕ್ಷಿಗಳು ಕೂಡ ಖುಷಿ ಇದೆಯಲ್ಲ, ಎಷ್ಟು ದುಡ್ಡು ಕೊಟ್ಟರು ಸಿಗೋದಿಲ್ಲ ರೀ ಅದು. ಇವಾಗ ಅವನು ಬರ್ತಾನೆ, ಇಲ್ಲಿ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ನಿಮ್ಗೆ ತೋರಿಸ್ತೇನೆ. ಇವಾಗ ಭತ್ತ ಅವ್ರು ಹಾಕ್ಬೇಕಲ್ಲ, ಹಾಗಾಗಿ ಭತ್ತ ಇಲ್ಲಿ ಗದ್ದೆಯಲ್ಲಿ ಕೆಸರು ಇದೆ, ಸ್ವಲ್ಪ ತ್ಯಾಮಿದೆ, ಹಾಗಾಗಿ ಹಾಗೆ ಸುಲಿಲಿಕ್ಕೆ ಬರೋದಿಲ್ಲ. ಇಲ್ಲಿ ಈ ಕೊಯ್ಲಿಂದ ಏನು ಬೆನಿಫಿಟ್ ಅಂತಂದ್ರೆ ಈ ಭತ್ತ ಎಲ್ಲ ಕ್ಲೀನಾಗಿ ಬರ್ತದೆ.
100 ಇಟ್ಕೊನಿ.
ಅವನು ನನ್ನ ಮೇಲೆ ಎಂತ ಮಾಡೋದಿಲ್ಲ ನೋಡಿ. ಭತ್ತ ಖಾಲಿ ಮಾಡ್ತಾರಲ್ಲ ಇಲ್ಲಿ ನೋಡಿ, ಇದು ಭತ್ತ ಖಾಲಿ ಮಾಡ್ತಾರೆ ಇವಾಗ. ನೋಡಿ ಜಾಗ ಎಲ್ಲ ಮಾಡ್ಕೊಂಡಿದ್ದಾರೆ, ಚಾಪರ್ ಎಲ್ಲ ನೋಡಿ ಭತ್ತ ತೆಗ್ದು. ಆಹಾ ಓಹೋ, ಬೆಳವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ ಒಂದೊಂದು ಬೆವರ ಹನಿ ಮುತ್ತಾಯ್ತದೋ, ರಾಗಿಯ ಭತ್ತದ ತೆನೆಯಾಯ್ತದೋ. ವಾಂತಿ ಮಾಡ್ತಿದೆ ಮಿಷನ್, ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದೆ, ಹೊಟ್ಟೆ ಕೆಟ್ಟಿದೆ, ಯಂತ್ರ ವಾಂತಿ ಮಾಡ್ತಾ ಇದೆ.
ನಾಗರಾಜ್ ನಾಗರಾಜ್.
ಆಲ್ಮೋಸ್ಟ್ ಇಲ್ಲಿ ಈ ಭತ್ತ ಹೇಗೆ ಬೀಳ್ತಿದೆಯಲ್ಲ, ಹಿಂದೆ ಆದ್ರೆ ಕತ್ತಿಯಲ್ಲಿ ಕಟಾವು ಮಾಡಿ ಮನೆ ತಗೊಂಡು ಹೋಗಿ ಹಳೆಮಂಟದಲ್ಲಿ ಬೆಚ್ಚಿ ಜಪ್ಪಿ ಜಪ್ಪಿ ಭತ್ತ ತೆಗೆದು ಆಮೇಲೆ ಕುತ್ತಿಗೆ ಹಾಕ್ತಿದ್ರು. ಇವಾಗ ಹೀಗೆ ಕುತ್ತಿಗೆ ಹಾಕ್ಲಿಕ್ಕೆ ಬರೋದಿಲ್ಲ. ಇಲ್ಲೇ ಮತ್ತೆ ಒಕ್ಕಿ ಇದು ಏನು ಜಪ್ಪಿದ ಭತ್ತ ಇದೆಯಲ್ಲ ಅದನ್ನ ಜರ್ಸಿಯಲ್ಲಿ ಗಾಳಿ ಹಿಡಿದು ಹೊಟ್ಟೆನ ಅದೆಲ್ಲ ಬೇರೆ ಮಾಡ್ತಿದ್ರು. ಅದು ಇಲ್ಲಾಗಲ್ಲ, ಇಲ್ಲಿ ಅದು ಸಪರೇಟ್ ಆಗಿ ಕ್ಲೀನ್ ಆಗಿ ಬಿಡ್ತದೆ. ಒಂದೊಂದು ರೈತರಿಗೆ ಉಳಿತಾಯ ಆಗುವಂತ ಕೆಲಸ. ಏ ನಾಗರಾಜ್ ಅವ್ರು ಕರೀರಿ.
ನಿಮ್ಗೆ ನೋಡಿ ಇವಾಗ ಕರೆಕ್ಟಾಗಿ ಇಲ್ಲಿ ತೋರಿಸ್ತೇನೆ ನೋಡಿ. ಇದು ಕಡ್ಡಿ ಹಲ್ಲು ನೋಡಿ ಇದ್ರದ್ದು. ಈ ಸಾಮಿಲಲ್ಲಿ ಮರ ಕೊಯ್ಯುವ ಮಿಷನ್ ಗರಗಸ ಬರೋದಿಲ್ವಾ, ಈ ಗರಗಸದ ಹಾಗೆ ಇದು ಈ ಅಂತ ಇದೆಯಲ್ಲ, ಈ ರೊಟೇಷನ್ ಇದೆಯಲ್ಲ, ಈ ರೊಟೇಷನ್ ಮಾಡೋದು ಅದಕ್ಕೆ ಕಳು ಕೊಡ್ತದೆ, ಅದು ಕಟ್ ಮಾಡ್ತದೆ.
ದೂರ ದೂರ.
ಕಟ್ ಮಾಡಿ ಅಲ್ಲಿ ಸಿಲಿಂಡರ್ ಇದೆಯಲ್ಲ, ಅದಕ್ಕೆ ನೋಡಿ ಈಗ ಕಡ್ಡಿ ಇದೆ, ಆ ಕಡ್ಡಿಯಲ್ಲಿ ಅದು ಎಳ್ಕೊಳ್ತದೆ. ಎಳ್ಕೊಂಡು ಒಳಗಡೆ ಹೋಗಿ ಅಲ್ಲಿ ಭತ್ತವನ್ನು ಸಪ್ರೇಟ್ ಮಾಡ್ತದೆ. ಇವಾಗ ಆಫ್ ಮಾಡಿ.
ಟೈಮಿಂಗ್ಸ್ ಹೋಗುತ್ತೆ ಅದಕ್ಕೆ. ಆಮೇಲೆ ಆಮೇಲೆ
ಇದು ಲೈವ್ ಇದೆಯಾ? ಲೈವ್ ಅಲ್ಲಿ ಇದೆ ನೀನು ಹೋಗತ್ತೆ. ಅವನಿಗೆ ನಿಲ್ಲಿಸಲ್ಲ ಅವನು. ಇಲ್ಲಿ ಎಷ್ಟು ಭತ್ತ ಆಗ್ಬೋದು ನಾಗರಾಜ್ ಅವರೇ?
ಒಂದ್ 2 ಕ್ವಿಂಟಲ್ ಆಗುತ್ತೆ ಅಷ್ಟೇ.
2 ಕ್ವಿಂಟಲ್. ನೋಡಿ ಇದು ಭತ್ತ ಇಲ್ಲಿ ಕೊಯ್ಕೊಂಬಂದಲ್ಲ,
ಕೊಯ್ದು ಎಷ್ಟಾಯ್ತು? 25 ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು.
20 ಅರ್ಧ ಗಂಟೆ ಆಯ್ತು ಇವರ ಗದ್ದೆ ಕೈಲಕ್ಕೆ.
27 ಸೆಂಟ್ಸ್ ಇದೆ,
27 ಸೆಣಸು ಗದ್ದೆ ಅಂತ ಇದು, 27 ಸೆಣಸು ಅಂತ ಈ ಗದ್ದೆ.
27 ಸೆಂಟ್. ಹಾಂ
ಅರ್ಧ ಗಂಟೆ ಆಯ್ತಂತೆ ಕೊಯ್ಲಿಕ್ಕೆ. ಇವಾಗ 2,500 ಅಂತಂದ್ರೆ ಅರ್ಧ ಅಮೌಂಟ್ 1.25 ಇದಿಷ್ಟಿಗೆ ಭತ್ತ ಕೊಯ್ದಕ್ಕೆ.
1.25 ಆಯ್ತು.
ಪಾಪ ನೋಡಿ, ಇಲ್ಲೇ ಗದ್ದೆ ಹೂಳು ನೆಟ್ಟಿ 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 ಮಾಡು, ಟ್ಯಾಕ್ಟ್ರಿ ಬಾಡಿಗೆ, ಟಿಲ್ಲರ್ ಬಾಡಿಗೆ, ಮತ್ತೆ ಅದೆಲ್ಲ ಮಾಡಿದ್ರೆ ಮನೆ ಕೆಲಸದವರಿದ್ದಾರೆ, ಮನೆ ಕೆಲಸದವ್ರು ಮಾಡಿದ್ರಲ್ಲ.
ಹಾಂ ಹಾಂ ಟ್ಯಾಕ್ಟ್ರಿ ಟಿಲ್ಲರ್.
ಇವಾಗ 2 ಕ್ವಿಂಟಲ್ ಭತ್ತ ಮಾಡಿದ್ರೆ 5,000 ರೂಪಾಯಿ ಸಿಗ್ಬೋದು ಇವರಿಗೆ, 5 ಸಿಗೋದಿಲ್ಲ ಅಂತೆ ನೋಡಿ.
ಹಾಂ 5 ಸಿಗುದಿಲ್ಲ,
ಹಾಗಾಗಿ ಕೃಷಿಕರು ಯಾಕೆ ವಿಮುಕ್ತರಾಗ್ತಾ ಇದ್ದಾರೆ ಅಂತಂದ್ರೆ, ಈ ಕೃಷಿಕರು ಏನು ಬೆಳೀತಾರಲ್ಲ, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಕಾಯಿ ಇರ್ಬೋದು, ಎಲ್ಲದಕ್ಕೂ ಸಹಿತ ಒಂದು ರೇಟ್, ಇಷ್ಟು ಭತ್ತ ಬೆಳೆದ್ರೆ ನನಗೆ ಇಷ್ಟು ಹಣ ಸಿಗ್ತದೆ ಅಂತೇಳಿ ರೈತರಿಗೆ ಗ್ಯಾರಂಟಿ ಆದರೆ ಆಟೋಮೆಟಿಕ್ ಆಗಿ ಕೃಷಿ ಮಾಡ್ಕೊಳ್ತಾರೆ.
ಭತ್ತ ಬೆಳೀತಾರೆ.
ಇವಾಗ ಕಾಯಿಗೂ ಅಷ್ಟೇ, ಒಂದ್ಸಲ ಕೆಜಿಗೆ 80-90 ಹೋಗ್ತದೆ, ಮತ್ತೊಂದು ಸಲ ಕಾಯಿಗೆ 100 ಕೆಜಿ 10, 20, 30 ರೂಪಾಯಿ ಬರ್ತದೆ. ಹೀಗಾದಾಗ ರೈತನಿಗೆ ನಷ್ಟ ಆಗ್ತದೆ. ಅದಕ್ಕೋಸ್ಕರ ಬೇರೆ ಎಲ್ಲ ಒಂದು ಸಿಗರೇಟ್ ಪ್ಯಾಕಲ್ಲಿ ಸಹಿತ ಆ ಸಿಗರೇಟಿಗೆ ಇಂತಿಷ್ಟು ರೇಟ್ ಅಂತ ಹೇಳೋದನ್ನು ನೀವು ಮೆನ್ಷನ್ ಮಾಡ್ತೀರಿ. ಆದರೆ ಅದೇ ಒಬ್ಬ ರೈತ 1 ಕೆಜಿಯ ಭತ್ತವನ್ನು ತಗೊಂಡು ಹೋದರೆ ಅದಕ್ಕೆ ನೀವು ರೇಟ್ ಫಿಕ್ಸ್ ಮಾಡೋದಿಲ್ಲ.
24 ರೂಪಾಯಿ, 24 ರೂಪಾಯಿ 1 ಕೆಜಿ.
ಬರೀ ನೀವು ರೈತರು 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 ಅಂದ್ಬಿಟ್ರೆ ಬಾಯಲ್ಲಿ ಜಪ ಮಾಡಿದ್ರೆ ಆಗ್ತದ? ದಯವಿಟ್ಟು ಸರ್ಕಾರ ರೈತರ ಬೆಳೆದ ಬೆಳೆಗೆ ಗ್ಯಾರಂಟಿ ಕೊಡಿ, ಹಣ ಗ್ಯಾರಂಟಿ ಕೊಡಿ. ಆಗಿದ್ದಾಗ ಆಟೋಮೆಟಿಕ್ಕಾಗಿ ಕೃಷಿ ಆಗೇ ಆಗ್ತದೆ, ಕೃಷಿ ಮಾಡೇ ಮಾಡ್ತಾರೆ. ಯಾಕೆ ಕೃಷಿಗೆ ವಿಮುಕ್ತರಾಗ್ತಾ ಇದ್ದಾರೆ ಅಂತಂದರೆ ಇದು ಪೂರೈಸೋದಿಲ್ಲ ಅಂತ ಹೇಳೋದು. ಅನಿವಾರ್ಯ ಏನಂತಂದ್ರೆ ಅಷ್ಟೆಷ್ಟು ನಮ್ಮ ಮನೆ ಬೆಳೆದ ಭತ್ತ ನಾವು ಊಟ ಮಾಡ್ಲಿಕ್ಕೆ ಆಗ್ತದಲ್ಲ, ಖರ್ಚು ಬಿಚ್ಚ, ಆ ಲೆಕ್ಕದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಯಾವುದು ಆದಾಯವನ್ನು ತಂದು ಕೊಡ್ತದೆಯೋ ಅದನ್ನು ಹೇಗೆ ಬಿಡ್ತಾರೆ, ಮಾಡೇ ಮಾಡ್ತಾರಲ್ವಾ. ಸ್ನೇಹಿತರೆ, ನೋಡಿದ್ರಲ್ಲ, ನಿಮಗೆ ಯಂತ್ರವನ್ನು ತೋರಿಸಿದ್ದೀನಿ, ಬೆಳ್ಳಕ್ಕಿಯನ್ನು ತೋರಿಸಿದ್ದೀನಿ, ಮತ್ತೆ ಅಲ್ಲಿ ಗದ್ದೆ ಕೊಯ್ತಿದ್ದಾರೆ, ಕೊಯ್ಯೋ ಮಿಷನನ್ನು ತೋರಿಸಿದ್ದೀನಿ. ಅದಕ್ಕೆ ನಾನು ದೈತ್ಯ ಅಂತ ಹೆಸರಿಟ್ಟಿದ್ದೀನಿ. ಈ ಯಂತ್ರ ಇದೆಯಲ್ಲ, ಭತ್ತ ಕಟಾವು ಮಾಡೋ ಯಂತ್ರಕ್ಕೆ ಆ ದೈತ್ಯ ಅಂತ ಹೆಸರಿಟ್ಟಿದ್ದೀನಿ. ಇದು ದೈತ್ಯನ ಹಾಗೆ ಕೆಲಸ ಮಾಡ್ತದೆ. ನೀವೇ ನೋಡಿದ್ರಲ್ಲ, ಇದು ಈ ಗದ್ದೆಯನ್ನು 15-20 ನಿಮಿಷದಲ್ಲಿ ಕಟಾವು ಮಾಡಿ ಖತಮ್ ಮಾಡಿಬಿಟ್ಟಿದೆ. Okay, bye bye, see you.